ಜೀವನದಲ್ಲಿ ಸವಾಲುಗಳು ಸಾಲು ಸಾಲಾಗಿ ಬರ್ತಾವೆ. ಸವಾಲುಗಳು ಬಂದಾಗ ಕುಗ್ಗಿ ಸೋತು ಹೋದ್ರೆ ಅಲ್ಲಿಗೆ ಕತೆ ಮುಗಿಯಿತು. ಆದರೆ ಸವಾಲುಗಳಿಗೆ ಎದೆಯೊಡ್ಡಿ ಸಾಲು ಸಾಲು ಸೋಲು ಬಂದರೂ ಕುಗ್ಗದೆ ಮುನ್ನುಗ್ಗಿದ್ರೆ ಮುಂದೊಂದು ದಿನ ನಿಮ್ಮ ಹೆಸರು ಚರಿತ್ರೆಯ ಪುಟದಲ್ಲಿ ದಾಖಲಾಗಬಹುದು. ಇದಕ್ಕೆ ಭಾರತ ತಂಡದ ರಣವೇಗಿ ಶಮಿ ಬದುಕೆ ಸಾಕ್ಷಿ. ಮೊಹಮ್ಮದ್ ಶಮಿ ಅವರಿಗೆ ಈಗ ದೇಶದ ಎರಡನೇ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಲಭಿಸಿದೆ. ಕ್ರಿಕೆಟ್ನಲ್ಲಿ ಮಾಡಿರುವ ಸಾಧನೆಗಾಗಿ ಅವರಿಗೆ ಅರ್ಜುನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಅರ್ಜುನ ಪ್ರಶಸ್ತಿ ಸ್ವೀಕರಿಸುವ ವೇಳೆ ಶಮಿ ಕಣ್ಣುಗಳು ತುಂಬಿ ಬಂದಿದ್ದವು. ಅಲ್ಲಿ ಖುಷಿಯೂ ಇತ್ತು, ಜೀವನದಲ್ಲಿ ಅನುಭವಿಸಿದ ನೋವು ಕೂಡ ಇತ್ತು. ಸ್ನೇಹಿತರೆ, ನಿಮಗೆಲ್ಲ ಶಮಿಯ ದುರಂತ ಬದುಕಿನ ಬಗ್ಗೆ ಗೊತ್ತಿರಬಹುದು. ಐಪಿಎಲ್ನಲ್ಲಿ ಚಿಯರ್ ಲೀಡರ್ ಆಗಿ ಕೆಲಸ ಮಾಡಿಕೊಂಡಿದ್ದ ಡಿವೋರ್ಸಿ ಹೆಣ್ಣು ಮಗಳಿಗೆ ಬಾಳು ಕೊಟ್ಟು ಮುಂದೆ ಅದೇ ಹೆಣ್ಣು ಮಗಳಿಂದ ನಿಂದನೆಗೀಡಾಗಿ ಅವಮಾನದ ಮೇಲೆ ಅವಮಾನ ಎದುರಿಸಿ ಕ್ರಿಕೆಟ್ನಿಂದಲೂ ನಿಷೇಧದ ಬರೆ ಎಳೆದುಕೊಂಡ ಶಮಿಯ ಬದುಕಿನ ಬಗ್ಗೆ ನಾವು ಈ ಹಿಂದೆ ತುಂಬಾ ಸಲ ಹೇಳಿದ್ದೀವಿ. ಜೀವನದಲ್ಲಿ ಎಷ್ಟೇ ಸೋಲು ಬಂದರೂ ಶಮಿ ಕುಗ್ಗಲಿಲ್ಲ, ದೇಶಕ್ಕಾಗಿ ಮರಳಿ ಪ್ರಯತ್ನ ಮಾಡಿದ್ರು. ಅದರಲ್ಲೂ ಈ ಬಾರಿ ವಿಶ್ವಕಪ್ನಲ್ಲಿ ಶಮಿ ಅದೆಂತಹ ಪ್ರದರ್ಶನ ನೀಡಿದ್ರು ಅನ್ನೋದನ್ನ ನೀವೆಲ್ಲ ನೋಡಿರಬಹುದು. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಶಮಿ ಈ ಬಾರಿಯ ವಿಶ್ವಕಪ್ ಆಡಿದ್ದು ಕೂಡ ನೋವಿನಲ್ಲೇ. ಯಾವ ರೀತಿ ಯುವರಾಜ್ ಸಿಂಗ್ ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ ಅನ್ನ ನೋವಿನಲ್ಲೇ ಆಡಿದ್ರು, ಅದೇ ರೀತಿ ಶಮಿ ಕೂಡ ಈ ಬಾರಿ ನೋವಿನಲ್ಲೇ ವಿಶ್ವಕಪ್ ಆಡಿದ್ರು. ಯುವರಾಜ್ ಸಿಂಗ್ ಭಾರತ ಎರಡು ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ನ ಗೆಲುವಿನ ವೀರ. ಕ್ಯಾನ್ಸರ್ನಿಂದ ಬಳಲುತ್ತಿದ್ರು ತನ್ನ ದೇಶದ ಕ್ರಿಕೆಟ್ ಮಹಾಸಂಗ್ರಾಮದಲ್ಲಿ ಹೋರಾಡಿದ ಮಗಧೀರ. ಈ ಪಂಜಾಬ್ ಪುತ್ತರ್ ಇಲ್ಲದಿದ್ರೆ ಧೋನಿ ಸೈನ್ಯ ವಿಶ್ವಕಪ್ ಗೆಲ್ಲಲು ಸಾಧ್ಯವಾಗ್ತಾ ಇರಲಿಲ್ಲ. ಯುವಿಯ ಕೆಚ್ಚೆದೆಯ ಹೋರಾಟ, ಹಿಡಿದ ಗುರಿ ಸಾಧಿಸುವ ಛಲ ಎಂಥವರಿಗೂ ಸ್ಫೂರ್ತಿ. ಒಂದು ಸಣ್ಣ ಇಂಜುರಿ ಆದ್ರೇನೆ ರೆಸ್ಟ್ ಬೇಕು ಅನ್ನುವ ಆಟಗಾರರನ್ನ ನೋಡಿದ್ದೀವಿ. ಆದರೆ ಯುವರಾಜ್ ಕ್ಯಾನ್ಸರ್ ಅನ್ನುವ ಮಹಾಮಾರಿಯನ್ನ ಲೆಕ್ಕಿಸದೆ ದೇಶಕ್ಕೆ ವಿಶ್ವಕಪ್ ಗೆದ್ದುಕೊಡುವ ಪಣ ತೊಟ್ಟಿದ್ರು. ಅದರಂತೆ ಟೂರ್ನಿಯುದ್ದಕ್ಕೂ ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಜಬರ್ದಸ್ತ್ ಪ್ರದರ್ಶನ ನೀಡಿದ್ರು. ಬ್ಯಾಟಿಂಗ್ನಲ್ಲಿ ನಾಲ್ಕು ಅರ್ಧಶತಕ, ಒಂದು ಶತಕ ಸಹಿತ ಮುನ್ನೂರ ಅರವತ್ತ ಎರಡು ರನ್ ಗಳಿಸಿದ್ರು. ಬೌಲಿಂಗ್ನಲ್ಲಿ ಹದಿನೈದು ವಿಕೆಟ್ ಬೇಟೆಯಾಡಿದ್ರು. ಯುವಿಯ ಈ ಕೆಚ್ಚೆದೆಯ ಆಟವನ್ನ ಎಷ್ಟು ಕೊಂಡಾಡಿದ್ರೂ ಸಾಲೋದಿಲ್ಲ. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಯುವಿ ದೇಶಕ್ಕಾಗಿ ಹೋರಾಡಿದಂತೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಶಮಿ ಭಾರತವನ್ನ ಗೆಲ್ಲಿಸೋದಕ್ಕೆ ಹೋರಾಟ ಮಾಡಿದ್ರು. ಈ ಬಾರಿಯ ಏಕದಿನ ವಿಶ್ವಕಪ್ನಲ್ಲಿ ಮೊಹಮ್ಮದ್ ಶಮಿ ಆಟ ಹೇಗಿತ್ತು ಅಂತ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಬೆಂಕಿ ಚೆಂಡಿನಂತಹ ಎಸೆತಗಳ ಮೂಲಕ ವಿಶ್ವಕಪ್ ಸಮರದಲ್ಲಿ ಆರ್ಭಟಿಸಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಆದರೆ ಶಮಿಯ ಈ ಸಕ್ಸಸ್ ಹಿಂದೆ ನೋವಿನ ಕತೆ ಇದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ.
ಮೊಹಮ್ಮದ್ ಶಮಿ ದೀರ್ಘಕಾಲದ ಪಾದದ ನೋವಿನಿಂದ ಬಳಲ್ತಾ ಇದ್ರು. ಹಾಗಾಗಿಯೇ ಆರಂಭದಲ್ಲಿ ಕೆಲ ಪಂದ್ಯಗಳನ್ನ ಮಿಸ್ ಮಾಡಿಕೊಂಡಿದ್ರು. ಆದರೆ ಹಾರ್ದಿಕ್ ಪಾಂಡ್ಯ ಇಂಜುರಿ ಆದ್ಮೇಲೆ ವಿಧಿಯಿಲ್ಲದೆ ಆ ನೋವನ್ನ ಲೆಕ್ಕಿಸದೆ ಪ್ರತಿದಿನ ಇಂಜೆಕ್ಷನ್ ಪಡೆದು ವಿಶ್ವಕಪ್ ಟೂರ್ನಿಯ ಪಂದ್ಯಗಳನ್ನ ಆಡಿದ್ರು ಅನ್ನುವ ರೋಚಕ ಸಂಗತಿ ಈಗ ಬಯಲಾಗಿದೆ. ಈ ಸುದ್ದಿ ಕೇಳಿ ಫ್ಯಾನ್ಸ್ ಶಮಿಯ ಕಮಿಟ್ಮೆಂಟ್ಗೆ ಸಲಾಮ್ ಅಂತಿದ್ದಾರೆ. ಹೌದು, ವಿಶ್ವಕಪ್ನಲ್ಲಿ ಶಮಿ ಖತರ್ನಾಕ್ ಬೌಲಿಂಗ್ ಮೂಲಕ ಆರ್ಭಟಿಸಿದ್ರು. ಏಳು ಪಂದ್ಯಗಳಿಂದ ಇಪ್ಪತ್ತ ನಾಲ್ಕು ವಿಕೆಟ್ ಕಿತ್ತು ಟೂರ್ನಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಸಾಧನೆ ಮಾಡಿದ್ರು. ದಾಖಲೆಗಳೇನೇ ಇರಲಿ, ನೋವಿನ ನಡುವೆಯೂ ತಂಡಕ್ಕಾಗಿ ಆಡಿದ ಪರಿ ನಿಜಕ್ಕೂ ಗ್ರೇಟ್. ಸದ್ಯ ಇಂಜುರಿಯಿಂದ ಬಳಲ್ತಾ ಇರುವ ಶಮಿ ಆದಷ್ಟು ಬೇಗ ರಿಕವರಿ ಆಗಲಿ, ಟೀಂ ಇಂಡಿಯಾಗೆ ಮತ್ತಷ್ಟು ಪಂದ್ಯಗಳನ್ನ ಗೆದ್ದುಕೊಡಲಿ ಅಂತ ಅಭಿಮಾನಿಗಳು ಪ್ರಾರ್ಥಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಅವರ ಹೋರಾಟಕ್ಕೆ ಪ್ರಶಸ್ತಿ ಕೂಡ ಸಿಕ್ಕಿದೆ. ಸಣ್ಣ ಪುಟ್ಟ ಇಂಜುರಿ ಆದಾಗಲೂ ರೆಸ್ಟ್ ತೆಗೆದುಕೊಂಡು I P ಎಲ್ಗೆ ಪ್ರಿಪೇರ್ ಆಗುವ ಆಟಗಾರರ ಮುಂದೆ ಶಮಿ ಮಾದರಿಯಾಗಿ ನಿಲ್ತಾರೆ. ಶಮಿ ಕಮಿಟ್ಮೆಂಟ್ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.